ನೀವು ಇಷ್ಟೊತ್ತಿಲ್ ಕೊಟ್ರಪ್ಪ, ನಮ್ಗೆ ಯಾಕಪ್ಪ ನಮ್ಮನೆ ಹಿಡಿತೀರಾ? ಬಡ ಕಲಾವಿದ್ರು ಒಂದ್ ಸ್ವಲ್ಪ ಪ್ರೀತಿ ತೋರ್ಸ್ರಯ್ಯ. ಯಾಕ್ರಯ್ಯ? ಅವರೆಲ್ಲ ದೊಡ್ಡ ಸೂಪರ್ ಸ್ಟಾರ್ಗಳು, ನಾವು ಈಗ ತಾನೇ ಬೆಳೀತಾ ಇದೀವಿ. ನಮ್ಮನ್ನ ಅರ್ಸಿ ಅಂತಂದ್ರೆ ನಮ್ಮ ಕಾಲು ಎಳಿತಾರಲ್ಲ, ನ್ಯಾಯನ ಧರ್ಮನ ಹೇಳಿ? ಹಾ, ಏಯ್!
ಇದು ವಿಜಯದ ತಿಲಕ ಅಲ್ಲ, ಅದಕ್ಕೆ ಎಲ್ಲರ ಬಲ ಆಗಿರುವಂತಹ Darshan ಸರ್ ಅವರನ್ನ ತೋಳಲ್ಲಿಟ್ಕೊಂಡು ಮೆರೆಸ್ತಾ ಇದ್ದಾರೆ ಅವರ ಸಹೋದರರು. ತೋಳ್ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾ ಇದ್ದಾರೆ Darshan ಸರ್ನ ಎಲ್ಲ. ಇದು ವಿಜಯದ ತಿಲಕ ಅಲ್ಲ, ಅದಕ್ಕೆ ಎಲ್ಲರ ಬಲ ಆಗಿರುವಂತಹ Darshan ಸರ್ ಅವರನ್ನ ತೋಳಲ್ಲಿಟ್ಕೊಂಡು ಮೆರೆಸ್ತಾ ಇದ್ದಾರೆ ಅವರ ಸಹೋದರರು.